Hi hello friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ಇವತ್ತು ಬೆಳಗ್ಗೆ ಮಾರ್ನಿಂಗಿಗೆ ನಾನು ಟಿಫನ್ ಬದಲು ಓಟ್ಸನ್ನು ತೊಗೊಳ್ತಾ ಇದ್ದೀನಿ. ಇವಾಗ ನಾನು ಇವಾಗ ನಾನು ಅದಕ್ಕೆ ಒಂದು ಐದರಿಂದ ಆರು ಸ್ಪೂನಷ್ಟು ನಾನು ಓಟ್ಸನ್ನು ಹಾಕ್ಕೊಳ್ತಿದ್ದೀನಿ. ಅದಕ್ಕೆ ಹಾಲನ್ನು, ಕಾದಿರುವಂತಹ ಬಿಸಿ ಹಾಲನ್ನು ನಾನು ಹಾಕ್ತಿದ್ದೀನಿ. ಸ್ವಲ್ಪ ಬಿಸಿಯಾಗಿರಬೇಕು. ಹಾಗೆ ಅದಕ್ಕೆ ನಾನು ದ್ರಾಕ್ಷಿನ ಹಾಕ್ತಾಯಿದ್ದೀನಿ. ಕಪ್ಪು ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿಯನ್ನು ನಾನು ಹಾಕ್ತಿದ್ದೀನಿ. ಹಾಗೆ ನಾನು ಇದಕ್ಕೆ ಪಿಸ್ತಾನ ಹಾಕ್ತಾಯಿದ್ದೀನಿ. ಹಾಗೆ ಗೋಡಂಬಿ ಇದ್ದರೆ ಅದನ್ನು ಸಹಿತ ಹಾಕಬೇಕು. ಹಾಗೆ ಕಟ್ ಮಾಡಿರುವಂತಹ ಬಾಳೆಹಣ್ಣನ್ನು ಹಾಕ್ತಿದ್ದೀನಿ. ಅದಕ್ಕೆ ನಾನು ಡಾಬರ್ ರೆಡ್ ಹನಿನ ತೊಗೊಂಡಿದ್ದೀನಿ, ಜೇನುತುಪ್ಪ. ಅದನ್ನು ನೀವು ಒಂದು ಸ್ಪೂನಷ್ಟು ಹಾಕಬೇಕು. ಹಾಕಿಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನೋಡಿ ಟೇಸ್ಟಿ ಅಂತ ಓಟ್ಸ್ ರೆಡಿ ಆಗುತ್ತೆ.
ವೆಯ್ಟ್ ಲಾಸ್ ಮಾಡಬೇಕು ಅನ್ನೋರಿಗೆ ಓಟ್ಸು ತುಂಬ ಹೆಲ್ಪ್ ಆಗುತ್ತೆ.
ಇವಾಗ ಮಧ್ಯಾಹ್ನ ಊಟಕ್ಕೆ ಮುದ್ದೆ ಮತ್ತು ಸೊಪ್ಪು ಸಾಂಬಾರನ್ನು ರೆಡಿ ಮಾಡ್ತಿದ್ದೀನಿ. ಇಲ್ಲಿ ನಾನು ಸೊಪ್ಪು ಸಾಂಬಾರನ್ನು ಮಾಡೋದಕ್ಕೆ ಮೊದಲು ನಾನಿಲ್ಲಿ ಬೇಳೆನ ಬೇಯಿಸ್ಕೊಳ್ಬೇಕು. ಇವಾಗ ನಾನು ಒಂದು ಬೌಲಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಹೆಸರು ಬೇಳೆನ ತೊಗೊಂಡಿದ್ದೀನಿ. ಅದನ್ನು ನೀಟಾಗಿ ಈ ಥರ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ನಾನು ಒಂದು ಲೋಟದಷ್ಟು ನಾನು ನೀರನ್ನು ಹಾಕ್ತಿದ್ದೀನಿ. ಇವಾಗ ನಾನು ಕಟ್ ಮಾಡಿರುವಂಥ ಒಂದು ಐದು ಹಸಿಮೆಣಸನ್ನು ಹಾಕ್ತಿದ್ದೀನಿ. ಹಾಗೆ ಕಟ್ ಮಾಡಿರುವಂಥ ಒಂದು ಎರಡು ಟೊಮೊಟೊ, ಹಾಗೆ ಕಟ್ ಮಾಡಿರುವಂತಹ ಒಂದು ಈರುಳ್ಳಿಯನ್ನು ಹಾಕ್ತಿದ್ದೀನಿ. ಅದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆನ ಒಂದೊಂದು ಸ್ಪೂನಷ್ಟು ನಾನು ಹಾಕ್ತಿದ್ದೀನಿ. ಇಲ್ಲಿ ನಾನು ಒಂದು ಸ್ವಲ್ಪ ಎಣ್ಣೆನ ಹಾಕ್ತಿದ್ದೀನಿ. ಎರಡು ಸ್ಪೂನಷ್ಟು ನಾನು ಎಣ್ಣೆನ ಹಾಕ್ತಿದ್ದೀನಿ. ಅದಕ್ಕೆ ಒಂದು ಏಳರಿಂದ ಎಂಟು ಬಿಡಿಸಿರುವಂತಹ ಬೆಳ್ಳುಳ್ಳಿನ ಹಾಕ್ತಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ತಿದ್ದೀನಿ. ಇವಾಗ ಇದನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ನಾನು ಹಾಕ್ತಿದ್ದೀನಿ. ಇವಾಗ ಇದನ್ನು ನಾವು ಒಂದು ಮೂರು ವಿಸಿಲನ್ನು ನಾವು ಕೂಗಿಸ್ಕೊಳ್ಬೇಕು. ಸೊಪ್ಪು ಸಾಂಬಾರು ಮಾಡೋದು ಮುದ್ದೆಗೆ ತುಂಬ ಈಸಿ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೋಡಿ, ಈ ರೀತಿ ಮೂರು ವಿಸಿಲನ್ನು ನಾವು ಕೂಗಿಸ್ಕೊಂಡ ನಂತರ ಈ ರೀತಿಯಾಗಿ ಬೇಳೆ ಬೆಂದಿರುತ್ತೆ ನೋಡಿ, ಈ ರೀತಿಯಾಗಿ. ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ನಾವು ಹಾಕಿಬಿಟ್ಟು ಇವಾಗ ಏನು ನಾವು ಸೊಪ್ಪನ್ನು ಚೆನ್ನಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಿದ್ದೀವಿ, ಎಳೆ ಹರಬೆ ಅಥವಾ ಹರ್ಬ ಹರಬೆ ಸೊಪ್ಪು ಅಂತ ಹೇಳಿ ಕರೀತಾರಲ್ವ, ಅದನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದ್ಬಿಟ್ಟು ಅದನ್ನು ಈ ರೀತಿಯಾಗಿ ಅದಕ್ಕೆ ಅದೇ ಬೇಳೆ ಏನು ಬೇಯಿಸ್ಕೊಂಡಿರ್ತೀವಿ ಅದಕ್ಕೆ ಹಾಕಿಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾವು ಅದನ್ನು ಒಂದು ವಿಸಿಲನ್ನು ನಾವು ಕೂಗಿಸ್ಕೊಳ್ಬೇಕು.
ಒಂದು ವಿಸಿಲ್ ಆದ ನಂತರ ಆ ಸೊಪ್ಪು ಸಹಿತ ನೀಟಾಗಿ ಬೆಂದಿರತ್ತೆ. ಇವಾಗ ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ನಾನು ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಆ ಬೇಳೆ ಎಲ್ಲ ಏನಿತ್ತು ಈ ರೀತಿಯಾಗಿ ಸ್ಮ್ಯಾಶ್ ಮಾಡೋದಿರುತ್ತಲ್ವ ಏನಾದರೂ ಅಂತ ಈ ಥರ ತೊಗೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಸ್ಮ್ಯಾಶನ್ನು ಮಾಡ್ತೀನಿ. ಸೊಪ್ಪು ಸಹಿತ ತುಂಬ ಚೆನ್ನಾಗಿ ಟೇಸ್ಟ್ ಬಿಡುತ್ತೆ. ಈ ರೀತಿಯಾಗಿ ಈ ರೀತಿಯಾಗಿ ಮಾಡಿದ ನಂತರ ಇದಕ್ಕೆ ನಾವು ಒಂದು ಸ್ವಲ್ಪ ಒಗ್ಗರಣೆ ಬೇಕಾದ್ರೆ ನಾವು ಹಾಕ್ಕೊಳ್ಬೋದು. ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಇರುತ್ತೆ. ಇಲ್ಲ ನಾವು ಒಗ್ಗರಣೆ ಹಾಕೋದಿಲ್ಲ ಅಂತ ಹೇಳಿದ್ರು ಹಾಗೆ ಸಹಿತ ನಾವು ಮುದ್ದೆಗೆ ಸಾಂಬಾರನ್ನ ಯೂಸ್ ಮಾಡ್ಕೊಳ್ಬೋದು. ಈಗ ನಾವು ಒಗ್ಗರಣೆ ಹಾಕ್ತಿದ್ದೀನಿ. ಅದಕ್ಕೆ ನಾನು ಒಂದು ಎರಡು ಸ್ಪೂನಷ್ಟು ಒಳ್ಳೆಣ್ಣೆನ ಹಾಕ್ತಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ನಾನು ಸಾಸಿವೆನ ಹಾಕ್ತಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ನಾಲ್ಕು ಒಣಮೆಣಸನ್ನು ಹಾಕ್ಕೊಳ್ತಿದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಈ ಥರ ಅದಕ್ಕೆ ನಾನು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಒಗ್ಗರಣೆಯನ್ನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಒಗ್ಗರಣೆ ಏನು ಆದ ನಂತರ ಅದು ಸಾಂಬಾರಿಗೆ ಹಾಕಿಬಿಟ್ಟು ಲಾಸ್ಟಿಗೆ ಒಂದು ಸಲ ಮಿಕ್ಸ್ ಮಾಡಿದ್ರೆ ಸಾಂಬಾರು ರೆಡಿಯಾಗತ್ತೆ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋ ಸಹಿತ ಟೇಸ್ಟು ಮತ್ತು ಸ್ಮೆಲ್ಲು ತುಂಬ ಚೆನ್ನಾಗಿ ಇರುತ್ತೆ. ಈಗ ನಾನು ನೋಡಿ ಈ ರೀತಿಯಾಗಿ ಮುದ್ದೆಗೆ ಸೊಪ್ಪಿನ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಬೇಕಾದ್ರೆ ಈ ರೀತಿಯಾಗಿ ಒಂದು ಸಲ ಸೊಪ್ಪಿನ ಸಾಂಬಾರನ್ನ ಮಾಡಿಬಿಟ್ಟು ನೋಡಿ ಮುದ್ದೆಗೆ. ಇವಾಗ ನಾನು ಮಧ್ಯಾಹ್ನದ ಊಟಕ್ಕೆ ಸೊಪ್ಪು ಸಾಂಬಾರನ್ನು ರೆಡಿ ಮಾಡಾಗಿದೆ. ಹಾಗೆ ದಿನದಲ್ಲಿ ನಾನು ಒಂದು ಸಲ ಬೀಟ್ರೂಟ್ ಜ್ಯೂಸನ್ನು ನಾನು ತೊಗೊಳ್ತೀನಿ. ಅಂದರೆ ಬೀಟ್ರೂಟ್ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಸ್ಕಿನ್ನಿಗೆ ಅಥವಾ ನಮ್ಮ ಹೇರ್ಗೆ ತುಂಬಾ ಯೂಸ್ಫುಲ್ಲಾಗಿರುತ್ತೆ. ಹಾಗಾಗಿ ನಾನು ಒಂದು ಅರ್ಧ ಬೀಟ್ರೂಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಈ ರೀತಿಯಾಗಿ ಸಿಪ್ಪೆ ತೆಗೆದ್ಬಿಟ್ಟು. ಹಾಗೆ ಒಂದು ನಲ್ಲಿಕಾಯನ್ನು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನೀಗ ಒಂದು ಮಿಕ್ಸಿ ಜಾರ್ಗೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ನಲ್ಲಿಕಾಯಿ ಮತ್ತು ಬೀಟ್ರೂಟನ್ನು ಹಾಕ್ತಿದ್ದೀನಿ. ಹಾಗೆ ಒಂದು ಎರಡು ಪುದೀನ ಎಲೆಗಳನ್ನು ಹಾಕ್ಕೊಳ್ತಿದ್ದೀನಿ ಈ ರೀತಿಯಾಗಿ ಕಟ್ ಮಾಡಿರುವಂಥದ್ದು. ಈಗ ನೋಡಿ ಈ ರೀತಿಯಾಗಿ ಇದನ್ನು ಗ್ರೈಂಡ್ ಮಾಡಾಗಿದೆ. ಇದನ್ನು ನಾವು ಫಿಲ್ಟ್ರ್ ಮಾಡ್ಕೊಳ್ಬೇಕು ಈ ರೀತಿಯಾಗಿ ಮೇಲ್ಗಡೆ ಜಿಗಟೆಲ್ಲ ಇರುತ್ತಲ್ವ ಅದನ್ನು. ಇವಾಗ ಒಂದು ಲೋಟಕ್ಕೆ ಹಾಕ್ಕೊಂಡ್ರೆ ಹೆಲ್ದಿಯಾದಂತಹ ಬೀಟ್ರೂಟ್ ಜ್ಯೂಸ್ ರೆಡಿಯಾಗತ್ತೆ. ನೀವು ಕೂಡ ಬೀಟ್ರೂಟ್ ಜ್ಯೂಸನ್ನು ಒಂದು ಫಿಫ್ಟೀನ್ ಡೇಸು ನೀವು ಈ ರೀತಿಯಾಗಿ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇದ್ರ ಬೆನಿಫಿಟ್ ಗೊತ್ತಾಗತ್ತೆ. ಹೀಗೆ ಮನೆಯಲ್ಲೇ ಯಾವ ರೀತಿಯಾಗಿ ಹೇರ್ ಆಯಿಲನ್ನು ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಿದ್ದೀನಿ. ಇದಕ್ಕೆ ಒಂದು ನಲ್ಲಿಕಾಯಿ, ಒಂದು ಕರ್ಬೇವಿನ ಸೊಪ್ಪು, ಸ್ವಲ್ಪ ಮೆಂತೆ, ಹಾಗೆ ಗುಲಾಬಿ ದಳಗಳನ್ನು ತೊಗೊಂಡಿದ್ದೀವಿ. ಹಾಗೆ ಕಹಿ ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಎರಡು ದಾಸವಾಳದ ಹೂಗಳು, ಹಾಗೆ ಸ್ವಲ್ಪ ದಾಸವಾಳದ ಎಲೆಗಳು, ಹಾಗೆ ಒಂದು ಈರುಳ್ಳಿ, ಹಾಗೆ ಎರಡು ಲವಂಗನ ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಇವಾಗ ನಾನು ಏನು ಕಟ್ ಮಾಡಿ ಇಟ್ಕೊಂಡಂತಹ ನಲ್ಲಿಕಾಯಿ ಹಾಕ್ಕೊಳ್ತಿದ್ದೀನಿ.
ಹಾಗೆ ಕರಿಬೇವಿನ ಸೊಪ್ಪು, ದಾಸವಾಳದ ಎಲೆಗಳು, ಹಾಗೆ ದಾಸವಾಳದ ಹೂವು, ಕಹಿಬೇವಿನ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಗುಲಾಬಿ ದಳಗಳು, ಹಾಗೆ ಮೆಂತೆ ಏನೆಲ್ಲ ಇಟ್ಕೊಂಡಿದ್ವಿ ಅದನ್ನಷ್ಟು ನೀರನ್ನು ಹಾಕದೆ ನಾವು ಅದನ್ನು ಗ್ರೈಂಡ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸ್ವಲ್ಪ ತರಿ ತರಿಯಾಗಿರಬೇಕು ನೋಡಿ, ಈ ರೀತಿಯಾಗಿ. ಇವಾಗ ನಾನು ಈ ಥರ ನಲ್ಲಿಕಾಯಿ ತಂದಾಗ ತುಂಬ ದಿನ ಇಟ್ಟರೆ ಹಾಳಾಗತ್ತೆ ಅಂದರೆ ಈ ರೀತಿಯಾಗಿ ಕಟ್ ಮಾಡಿಬಿಟ್ಟು ನಾವು ಬಿಸಿಲಿಗೆ ಒಣಗಿಸಿ ಈ ನೆಕ್ಸ್ಟು ನಾವು ಹೇರ್ ಆಯಿಲ್ ಮಾಡಿದಾಗ ಬಳಸ್ಕೊಳ್ಬೋದು. ನಾನಿವಾಗ ಈ ಒಂದು ಬೌಲಷ್ಟು ನಾನು ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಯಾವುದಾದ್ರೂ ಆಗುತ್ತೆ, ನಿಮ್ಮ ಮನೇಲಿರುವಂಥದ್ದು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ಬೋದು. ಇವಾಗ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಇದೆಯಲ್ಲ, ಸ್ವಲ್ಪ ಬಿಸಿ ಆಗಬೇಕು, ಅದೊಂದು ಸ್ವಲ್ಪ ಕಾಯಬೇಕು. ಆವಾಗ ನಾವೇನು ಅದು ರುಬ್ಬಿರೋಂಥ ಮಿಶ್ರಣ ಏನಿತ್ತು ಅದನ್ನು ಇವಾಗ ಹಾಕಬೇಕು. ಇದನ್ನು ತುಂಬ ಹೈ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಇದನ್ನು ಕಾಯಿಸಬಾರ್ದು. ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ನಾವು ಈ ರೀತಿಯಾಗಿ ಸ್ವಲ್ಪ ಕುದಿ ಬರೋ ತನಕ ಚೆನ್ನಾಗಿ ಈ ರೀತಿಯಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇದ್ದರೆ ನೋಡಿ ಈ ರೀತಿಯಾಗಿ ಅದು ತುಂಬ ಚೆನ್ನಾಗಿ ಅದರಲ್ಲಿರುವಂತಹ ನಾವೇನು ಮಿಶ್ರಣ ಮಾಡಿಟ್ಕೊಂಡಿದ್ವಿ ಅದರ ರಸ ತುಂಬ ನೀಟಾಗಿ ಬಿಡತ್ತೆ. ಇವಾಗ ನೋಡಿ, ನಾನಿವಾಗ ಗ್ಯಾಸ್ ಸ್ಟೌವನ್ನು ಆಫ್ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾದ ನಂತರ ನಾವು ಈ ರೀತಿಯಾಗಿ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಈ ಹೇರ್ ಆಯಿಲು ನಿಮ್ಮ ಹೇರ್ ಫಾಲ್ ಆಗ್ತಾಯಿದ್ರೆ ಅಥವಾ ಡ್ಯಾಂಡ್ರಫ್ ಆಗ್ತಾಯಿದ್ರೆ ಇದು ನಿಮ್ಮ ಹೇರ್ಗೆ ತುಂಬ ಗ್ರೋತಿಗೆ ಸಹಿತ ತುಂಬ ಹೆಲ್ಪ್ ಆಗುತ್ತೆ. ಈ ರೀತಿಯಾಗಿ ಬೇಕಾದ್ರೆ ನೀವು ಒಂದು ಸಲ ಮನೆಯಲ್ಲೇ ಈ ರೀತಿಯಾಗಿ ಹೇರ್ ಆಯಿಲನ್ನ ಮಾಡಿಬಿಟ್ಟು ನೋಡಿ, ಯೂಸ್ ಮಾಡಿ ನೋಡಿ. Hair fall, dandruff, hair growth ಆಗುತ್ತೆ ತುಂಬ ಚೆನ್ನಾಗಿ. ವೈಟ್ ಹೇರ್ಸ್ ಏನಾರು ಇದ್ರೂ ಸಹಿತ ಅದು ಸಹಿತ ಕಡಿಮೆ ಆಗುತ್ತೆ. ಈ ಕಬೋರ್ಡಲ್ಲಿ ಮೇಕಪ್ ಐಟಮ್ಗಳನ್ನು ಇಟ್ಟಿದ್ದೆ, ಅದು ಚೆಲ್ಲಾಪಿಲ್ಲಿ ಆಗಿಬಿಟ್ಟಿತ್ತು. ಫಂಕ್ಷನ್ಸ್ಗಳು ಹೋಗುವ ರೆಡಿಯಾಗಿ ಹೋಗಬೇಕಾದ್ರೆ ಗಡಿ ಬಿಡಿಲಿ ಹೆಂಗೆ ಬೇಕಾದ್ರೆ ಹಂಗೆ ಒಗಸಿಟ್ಟು ಹೋಗಿದ್ದೆ. ಸ್ವಲ್ಪ ಅದನ್ನು ಸ್ವಲ್ಪ ನೀಟಾಗಿ ಜೋಡಿಸೋಣ ಅಂತ ಅಂದ್ಕೊಂಡೆ. ಒಂದು ಈ ಥರ ಬಾಕ್ಸಲ್ಲಿ ಡೈಲಿ ವೇರ್ ಮಾಡೋವಂಥದ್ದು, ಮನೆಯಲ್ಲೇ ವೇರ್ ಮಾಡುವಂಥ ಬ್ಯಾಂಗಲ್ಗಳನ್ನು ಈ ರೀತಿ ಒಂದು ಬಾಕ್ಸಿಗೆ ಹಾಕಿ ನೀಟಾಗಿ ಜೋಡಿಸಿಟ್ಕೊಂಡೆ. ಈ ರೀತಿಯಾಗಿ ಸ್ವಲ್ಪ ನೀಟಾಗಿ ಎಲ್ಲದನ್ನು ಸಹಿತ ಜೋಡಿಸಿಟ್ಕೊಂಡೆ.
ಮನೆ ಅಂದಮೇಲೆ ಅಲ್ಲಿ ಹೂವಿನ ಗಿಡಗಳಿದ್ದರೆ ಅದು ನೋಡೋಕ್ಕೆ ಚೆಂದ. ನನಗೂ ಕೂಡ ಇತ್ತೀಚೆಗೆ ಹೂವಿನ ಗಿಡಗಳನ್ನು ಬೆಳೆಸಬೇಕು ಅನ್ನೋ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಅಂದರೆ ಫ್ಯಾಮಿಲಿ ಅಥವಾ ರಿಲೇಟಿವ್ಸ್ಗಳ ಮನೆಗೆ ಹೋದಾಗ ಅಲ್ಲವ್ರು ಹೂವಿನ ಗಿಡಗಳನ್ನು ಬೆಳೆಸಿರೋದು ನೋಡಿಬಿಟ್ಟು ನನಗೂ ಸಹಿತ ಹೂವಿನ ಗಿಡಗಳನ್ನು ಬೆಳೆಸಬೇಕು ಅಂತ ಅನ್ನಿಸ್ತು. ಹಾಗಾಗಿ ಶಿವಮೊಗ್ಗ ಸಿಟೀಲಿ ನರ್ಸರಿಗೆ ಹೋಗಿಬಿಟ್ಟು ಹೂವಿನ ಗಿಡಗಳನ್ನು ತೊಗೊಂಡು ಬಂದ್ವಿ.
ಅಷ್ಟೊಂದು ಹೂವಿನ ಗಿಡದಲ್ಲಿ ಯಾವ್ದು ತೊಗೊಳ್ಬೇಕು ಯಾವ್ದು ಬಿಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅದರಲ್ಲಿ ಒಂದು ನಾಲ್ಕು ಗುಲಾಬಿ ಗಿಡಗಳನ್ನು ತೊಗೊಂಡು ಬಂದ್ವಿ. ಈ ರೀತಿಯಾಗಿ ಎದುರುಗಡೆ ಇಟ್ಟಿದ್ವಲ್ಲ ಪಾಟಲ್ಲಿ, ಇದನ್ನು ಸಹಿತ ಎರಡು ತೊಗೊಂಡ್ಬಂದ್ವಿ. ಹಾಗೆ ಒಂದು ಸ್ವಲ್ಪ ಗಿಡಗಳನ್ನು ನೆಡಲಿಕ್ಕೆ ಅಂತ ಹೇಳಿ ಈ ರೀತಿಯಾಗಿ ಪಾಟುಗಳನ್ನು ತೊಗೊಂಡು ಬಂದ್ವಿ. ನೋಡಿ ಇಲ್ಲಿ ತೋರಿಸ್ತಿದೆಯಲ್ಲ, ಇಷ್ಟು ಗಿಡಗಳನ್ನು ತೊಗೊಂಡು ಬಂದ್ವಿ.
ಒಂದೊಂದು ಕಲರ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದ್ವು ಅಲ್ಲಿ. ನಮಗೆ ಯಾವ್ಯಾವ ಕಲರ್ ಇಷ್ಟ ಆಯಿತು ಹಾಗಂತ ಎಲ್ಲದೂ ತೊಗೊಂಬರೋಕ್ಕಾಗೋದಿಲ್ಲಲ್ಲ, ಯಾವ್ಯಾವ ಕಲರ್ ಇಷ್ಟ ಆಯಿತು ನೋಡಿಬಿಟ್ಟು, ಯಾವ್ದ್ಯಾವುದು ನಮ್ಮ ಮನೇಲಿ ಇರಲಿಲ್ಲ ಅಂತವನ್ನೆಲ್ಲ ನೋಡಿಬಿಟ್ಟು ಇಷ್ಟು ಗಿಡಗಳನ್ನು ತಂದ್ವಿ. ತಂದ ತಕ್ಷಣ ಸ್ವಲ್ಪ ಅದಕ್ಕೆ ನೀರನ್ನು ಚಿಮುಕಿಸ್ದೆ. ಅಂದರೆ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತಲ್ವ, ಸ್ವಲ್ಪ ಬಾಡೋದಂಗಾಗಿತ್ತು, ಸ್ವಲ್ಪ ನೀರನ್ನು ಹಾಕಿದ್ದೆ. ನೋಡಿ, ಇಷ್ಟು ಗಿಡಗಳನ್ನು ನಾವು ನರ್ಸರಿಯಿಂದ ತೊಗೊಂಡು ಬಂದ್ವಿ. ನಿಜ ತುಂಬ ಚೆನ್ನಾಗಿದ್ದಾವೆ. ಅದರಲ್ಲಿ ಹೇಗೆ ಅದನ್ನು ಬೆಳೆಸಬೇಕು, ಹೇಗೆ ಅದನ್ನು ಆರೈಕೆ ಮಾಡಬೇಕು ಅಂತ ಹೇಳಿಬಿಟ್ಟು ನನಗೂ ಗೊತ್ತಿಲ್ಲ. ಅದರಲ್ಲಿ ಎಷ್ಟು ಗಿಡಗಳು ಸಾಯ್ತವೋ, ಎಷ್ಟು ಗಿಡಗಳು ಬದುಕ್ತವೋ ಗೊತ್ತಿಲ್ಲ. ಎಲ್ಲವನ್ನೂ ಸಹಿತ ಚೆನ್ನಾಗಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಪಿಂಕ್ ಕಲರ್, ಬೇಬಿ ಪಿಂಕ್. ಇಷ್ಟು ಗಿಡಗಳನ್ನು ನಾವು ನರ್ಸರಿಗೆ ಹೋಗಿಬಿಟ್ಟು ತೊಗೊಬಂದೀನಿ. ಇದು ಆಂಥೋರಿಯಂ ಪ್ಲ್ಯಾಂಟ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇಷ್ಟು ರೋಸ್ ಗಿಡಗಳನ್ನು ತೊಗೊಂಡು ಬಂದಿದ್ದೀವಿ. ನಾಲ್ಕು ರೋಸ್ ಈ ರೀತಿಯಾಗಿ, ವೈಟು, ಬೇಬಿ ಪಿಂಕು, ಸ್ವಲ್ಪ ರೆಡ್ಡು, ಆಮೇಲೆ ವೈಟಲ್ಲೇ ಒಂಥರ ಪಿಂಕ್ ಕಲರ್ ಬಂದಿದೆ. ಈ ರೀತಿಯಾಗಿ ಇಷ್ಟು ಗಿಡಗಳನ್ನು ತೊಗೊಂಡು ಬಂದ್ವಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಮಾಡುವಂತಹ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ನನ್ನ ವಿಡಿಯೋಗಳನ್ನು ಫಸ್ಟ್ ನೋಡ್ಬೋದು. Thank you for watching.